ಜೈ ಶಿವರಾಯಿ. ನಾವೀಗ ಬಂದಿರೋದು ರಾಮಚಂದ್ರ ಪಂತ್ ಬಾವಡೇಕರ್ ಅವರ ಸಮಾಧಿ ಹತ್ತಿರ. ಇವರು ಜನಿಸಿದ್ದು ಸಾವಿರದ ಆರುನೂರ ಐವತ್ತರಲ್ಲಿ, ತೀರ್ಕೊಂಡಿದ್ದು ಸಾವಿರದ ಏಳ್ನೂರ ಹದಿನಾರರಲ್ಲಿ. ಇವರು ಶಿವಾಜಿ ಮಹಾರಾಜರಿಗೆ ಹಣಕಾಸು ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಸಾವಿರದ ಆರುನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಆರುನೂರ ಎಂಬತ್ತರವರೆಗೆ. ಇವರಿಗೆ ಹೆಸರಿಟ್ಟವರು ಶಿವಾಜಿ ಮಹಾರಾಜರ ಗುರು ಸಮರ್ಥ ರಾಮದಾಸ್ ಅವರು. ಇದೇ ಇವರ ಸಮಾಧಿ. ಇವರ ಸಮಾಧಿಯ ಎದುರೇ ಇವರ ಮೂರ್ತಿಯನ್ನು ಇಟ್ಟಿದ್ದಾರೆ. ಇವರ ಸಮಾಧಿ ಇರೋದು ಪನ್ಹಾಲ ಕೋಟೆಯಲ್ಲಿ. ನೀವು ಪನ್ಹಾಲ ಕೋಟೆಗೆ ಬಂದಿದ್ದೀರಾ ಅಂದರೆ ಇವ್ರ ಸಮಾಧಿ ಹತ್ರನೂ ಬಂದು ಹೋಗ್ಬೋದು.